ಇವತ್ತು ಬಿಸಿಬೇಳೆ ಬಾತಿಗೆ ಬೇಕಾಗಿರೋದು ಒಂದು ವಾಟೆದಷ್ಟು ಅಕ್ಕಿ ತೊಗೊಂಡು, ಒಂದು ವಾಟೆದಷ್ಟು ತೊಗರಿಬೇಳೆ, ಆಮೇಲೆ ಕಾಯಿಪಲ್ಯ ಎಲ್ಲ, ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು, ಒಂದು ಸ್ವಲ್ಪ ಫ್ಲವರು, ಒಂದು ಸ್ವಲ್ಪ ಹುಣಸೆಹಣ್ಣಿನ ಹುಳಿ ತೊಗೊಂಡೇವಿ ರೀ. ಮೊದಲೇದಾಗಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡ್ರಿ. ಈಗ ಅದ್ರೊಳಗೆ ಈಗ ಅಕ್ಕಿ, ತೊಗರಿಬೇಳೆ, ಆಮೇಲೆ ಕಾಯಿಪಲ್ಯ ಏನು ಕಟ್ ಮಾಡಿಟ್ಟಿವಿ ಅವನ್ನೆಲ್ಲ ಹಾಕಿದೀವಿ ರೀ. ಅದಕ್ಕೆ ಒಂದು 3 ವಾಟೆದಷ್ಟು ನೀರು ಹಾಕಾತೆ ನೋಡಿರಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡು ನಾವು ಆರಾಮದೇವಿ ರೀ. ಇವತ್ತು ಬಿಸಿಬೇಳೆ ಬಾತ್ ಮಾಡತ್ತೀವಿ ರೀ. ವಿಡಿಯೋನು ಭಾಳ ದಿನ ಆಗಿತ್ತು, ಹಾಕಿದ್ದೇ ಇಲ್ಲ. ಅಗದಿ ಸಿಂಪಲ್ ಆಗಿ ಅದ ರೀ, ಟೇಸ್ಟೂ ಭಾಳ ಚಲೋ ಇರುತ್ತೆ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾತೇವೆ ನೋಡಿರಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾತೀವಿ. ಇವಾಗ ಇದನ್ನ ಒಂದು 3 ವಿಜಿಲ್ ಹೊಡ್ಸ್ಕೊಂಡ್ರಿ ಈಗ ಕುಕ್ಕರಿಂದ. ಈಗ ಗ್ಯಾಸ್ ಆನ್ ಮಾಡಾತೇವೆ ನೋಡಿರಿ. ಇದ್ರೊಳಗೆ ತೊಗರಿಬೇಳೆ ಒಂದು ಲೋಟದಷ್ಟು ಅಕ್ಕಿ, ಒಂದಿಷ್ಟು ಕಾಯಿಪಲ್ಯ ಕಟ್ ಮಾಡಿದ್ದು ರೀ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕಿ 3 ವಿಜಿಲ್ ಸೀಟಿ ಹೊಡ್ಸ್ಕೋತೇವೆ ನೋಡಿರಿ. ನೋಡಿರಿ ಈಗ ಬೆಂದವು. ಈಗ ಒಗ್ಗರ್ಣೆಗೆ ಅಂಥೇಳಿ ಒಂದು ಈರುಳ್ಳಿ ತೊಗೊಂಡೇವಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು. ಈಗ ಮೊದಲೇದಾಗಿ ಸ್ವಲ್ಪ ಎಣ್ಣೆ ಹಾಕಾತೇವೆ ನೋಡಿರಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಉಳ್ಳಾಗಡ್ಡಿ, ಆಮೇಲೆ ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿದ್ದು ಹಾಕೈತಿ. ಒಂದು ಸ್ವಲ್ಪ ಇದು ಹಸಿ ಶುಂಠಿ ಹಾಕತ್ತೀವಿ ನೋಡಿರಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋತೀರಿ. ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಇದಕ್ಕೆ ಆಲ್ರೆಡಿ ಕುಕ್ಕರ್ನೊಳಗೆ ಎಲ್ಲ ಬೆಂದಿರ್ತೈತೆ ರೀ. ಕಾಯಿಪಲ್ಯ ಆಯಿತು, ಆಮೇಲೆ ಅಕ್ಕಿ ಬೇಳೆ ಎಲ್ಲ 1-2 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕತ್ತೀವಿ. ಒಂದು ಸ್ವಲ್ಪ ನೆನೆಸಿ ಶೇಂಗಾ ಕಾಳು ಹಾಕತ್ತೇವೆ ನೋಡಿರಿ. ಇವು ಬಾಯಿ ಸಿಕ್ಕರೆ ರುಚಿನೂ ಚಲೋ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಮ್ದೇನಾರ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ, ನಮ್ಮ ನೆಕ್ಸ್ಟ್ ವೀಡಿಯೋದಾಗ ನಾವು ಸರಿ ಮಾಡ್ತೀವಿ. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೇ ನೋಡಿ ಪ್ಲೀಸ್. ಎಲ್ಲಿ ವೀಡಿಯೋ ಸ್ಕಿಪ್ ಮಾಡಿ ನೋಡಬೇಡ್ರಿ, ಪೂರಾ ವೀಡಿಯೋ ನೋಡಿರಿ. ಬಿಸಿಬೇಳೆಬಾತ್ ಹೆಂಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇವಾಗ ನೀಟಾಗಿ ಫ್ರೈ ಆಗ್ತಾಯಿದೆ ನೋಡಿರಿ. ಅದಕ್ಕೆ ಸ್ವಲ್ಪ ಹಿಂಗೆ ಹಾಕಾಕತ್ತೀವಿ ರೀ, 1-2 ಚಿಟಿಕೆದಷ್ಟು. ಒಂದು ಸಣ್ಣ ಮೀಡಿಯಮ್ ಸೈಜಿಂದ ಟಮಾಟೆ ಕಟ್ ಮಾಡತ್ತೀವಿ ರೀ. ಯಾಕಂದ್ರೆ ಸ್ವಲ್ಪ ಹುಣಸೆಹಣ್ಣಿಂದು ಹುಳಿನೂ ಹಾಕ್ತೀವಲ್ಲ ರೀ, ಅದಕ್ಕೆ ಮೀಡಿಯಮ್ ಟಮಾಟೆ ಕಟ್ ಮಾಡಿದ್ದು ಹಾಕಾತೇವೆ ನೋಡಿರಿ.
ಸ್ವಲ್ಪ ಹುಂಚೆನಿಂದ ನೆನೆಯಿಟ್ಟು ಒಂಚೂರು ಸ್ವಲ್ಪ ಹಾಕಿ ನೋಡಿರಿ ಹುಂಚೆನಿಂದ. ಸ್ವಲ್ಪ ಒಂದು 2ರಿಂದ 3 ನಿಮಿಷ ನೀಟಂಗೆ ಬೆಂತಂದ್ರೆ ಒಗ್ಗರ್ಣೆದು ರೆಡಿ ಆಗುತ್ತೆ ರೀ. ಇವಾಗ ನೀಟಂಗೆ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀವಿ. ಸ್ವಲ್ಪ ನೀಟಾಗಿ ಒಂದು 2ರಿಂದ 3 ನಿಮಿಷ ಬೆಂದ್ರೆ ಆಯ್ತು ರೀ. ಸ್ವಲ್ಪ ನೀರು ಹಾಕಾಕತ್ತೀವಿ. ಬಿಸಿಬೇಳೆಬಾತು ಸ್ವಲ್ಪ ನೀರಿದ್ರೂ ಏನು ಅಡ್ಡಿಲ್ಲ ರೀ, ಟೇಸ್ಟನ್ನು ಚಲೋ ಇರುತ್ತೆ. ಇವಾಗ ಬಿಸಿಬೇಳೆಬಾತ್ ಪೌಡ್ರದ್ದು MTR ತೊಗೊಂಡಿದ್ವಿ, ಅದ್ರಾಗ ಒಂದು 2 ಸ್ಪೂನಷ್ಟು ಹಾಕತ್ತೀವಿ ನೋಡಿರಿ. ಈಗ ಬಿಸಿಬೇಳೆಬಾತ್ ಪೌಡ್ರ್ ಹಾಕಿವಿ. ನಾವು ಚೆನ್ನಾಗಿ ಸ್ವಲ್ಪ ಎಲ್ಲ ಮಿಕ್ಸ್ ಆಗಲಿ, ಒಂಚೂರು ಒಂದು 2 ನಿಮಿಷ ಬೇಯಿಸ್ಕೊನ ಇದನ್ನ. ಒಂದು ಸ್ವಲ್ಪ ಸಕ್ಕರೆ ಹಾಕತ್ತೀವಿ ರೀ, ಒಂಚೂರು ಟೇಸ್ಟ್ ಬರಲಿ ಅಂಥೇಳಿ. ಸ್ವಲ್ಪ ನಮ್ಮ ಕಡೆ ಒಂಚೂರು ಅಡ್ಗೆಗೆಲ್ಲ ಒಂದು ಸ್ವಲ್ಪ ಸಕ್ಕರೆ ಬೆಲ್ಲ ಹಾಕೋದು ಜಾಸ್ತಿ ರೀ. ನಾವು ಉತ್ತರ ಕರ್ನಾಟಕದ ಮಂದಿ ಖಾರನೂ ಬೇಕು, ಎಲ್ಲ ಸಾಲಿಡ್ ಇರ್ಬೇಕು ರೀ. ಉಪ್ಪು ಖಾರ ಹುಳಿ ಎಲ್ಲ ಇದ್ರೆ ಅಷ್ಟೇ ಟೇಸ್ಟ್ ಚಲೋ ಇರ್ತದೆ ಅಂತಾರೆ ನಮ್ಮ ಕಡೆ. ಇವಾಗ ನೀಟಂಗೆ ಇದು ಕುಕ್ಕರ್ನಾಗ ಅದು ಒಂದು ವಾಟೆದಷ್ಟು ಅಕ್ಕಿ, ತೊಗರಿಬೇಳೆ, ಕಾಯಿಪಲ್ಲೆ ಹಾಕಿದೆಲ್ಲ ನೀಟಾಗಿ ಬೆಂದೈತ್ರಿ. ಅದನ್ನೀಗ ಒಗ್ಗರಣೆ ಹಾಕಿವಲ್ಲ ಅದಕ್ಕೆ ಶಿಫ್ಟ್ ಮಾಡ್ಕೋತೇವೆ ನೋಡಿರಿ. ಅಗದಿ ಫಸ್ಟ್ ಕ್ಲಾಸಾಗಿ ಒಂದು 5 ನಿಮಿಷದಾಗ ಬಿಸಿಬೇಳೆಬಾತ್ ರೆಡಿ ಇರುತ್ತೆ ನೋಡಿರಿ. ಮಧ್ಯಾಹ್ನ ಲಂಚ್ಗೂ ಆಗುತ್ತೆ. ಈಗ ಮಕ್ಕಳಿಗೆ ಟಿಫನ್ ಬಾಕ್ಸಿಗೂ ಇದನ್ನ ಮಾಡಿ ಕಟ್ಬೋದು. ಟೇಸ್ಟೂ ಚಲೋ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನ ಮಿಕ್ಸ್ ಮಾಡ್ಕೋತೇನೆ ನೋಡಿರಿ. ಟೇಸ್ಟೆಲ್ಲ ಚಲೋ ಅದ ರೀ. ಒಂದ್ಸಲ ನಾವು ಮಾಡಿದ್ದು ನಾವು ಟೇಸ್ಟ್ ಮಾಡಿ ನೋಡಿರ್ತೀವಿ, ಚಲೋ ಬಂದಿರ್ತೈತಿ. ಬಟ್ ನೀವೆಲ್ಲರೂ ನೋಡಿ ವ್ಯೂವರ್ಸ್ ಎಲ್ಲ ಹೆಂಗೆ ಬಂದೈತೆ ಅಂತ ನೀವು ಕಮೆಂಟ್ ಮಾಡಿ ಹೇಳಬೇಕು ನೋಡಿರಿ. ಅಗದಿ ಭಾಳ ಸಿಂಪಲ್ಲಾಗಿ ಭಾಳ ಟೈಮು ತೊಗೊಂಡಿಲ್ಲ ರೀ. ಒಂದು 5ರಿಂದ 10 ನಿಮಿಷ ಒಂದು ಕಾಯಿಪಲ್ಯ ಕಟ್ ಮಾಡ್ಕೋದು ಎಲ್ಲ ಸೇರಿದ್ರೆ ಒಂದು 10 ನಿಮಿಷದಾಗ ರೆಡಿ ಆಗುತ್ತೆ ನೋಡಿರಿ ಇದು. ಇವಾಗ ಬಿಸಿ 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 ಬೇಳೆ ಬಾತ್ ರೆಡಿಯಾಗಿದೆ. ಹೆಂಗಾಗೈತೆ ಅಂತ ಟೇಸ್ಟ್ ಮಾಡಿ ಹೇಳ್ರಿ. ಆಲ್ರೆಡಿ ಈಗ ನನ್ನ ಮಕ್ಕಳೆಲ್ಲ ಟೇಸ್ಟ್ ಮಾಡಿ ಹೇಳ್ಯಾರ ರೀ. ನೀವು ಹೆಂಗಾಗೈತಂತ ನೀವು ಕಮೆಂಟ್ ಮಾಡಿರಿ ನಮ್ಗೆ. ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕತ್ತೀವಿ ನೋಡಿರಿ. ಅಗದಿ ನೋಡಾಕೂ ಮಾತ್ರ ಮಸ್ತ್ ಆಗೈತಿ. ಇದಕ್ಕೆ ಒಬ್ರು ಅದ್ರ ಮೇಲೆ ಸ್ವಲ್ಪ ಖಾರ ಬೂಂದಿ ಹಾಕ್ಕೊಂಡು ತಿನ್ನೋರಾದ್ರೆ ಅದ್ರ ಮೇಲೆ ತರಿಸ್ಕೊಂಡು ಹಾಕ್ಕೊಂಡು ತಿನ್ಬೋದು ರೀ.
ಇವಾಗ ಅಗದಿ ಸಿಂಪಲ್ಲಾಗಿ ಬಿಸಿ ಬಿಸಿ ಬೇಳೆ ಬಾತ್ ರೆಡಿ ಇದೆ. ಹೆಂಗಾಗೈತಂತ ಟೇಸ್ಟ್ ಮಾಡಿ ನೋಡಿ ಹೇಳ್ರಿ. Thank you.